ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆಯ ಬಳಿಕ ಎಪಿಸೋಡ್ಗಳು ಏನಿರಬಹುದು ಅನ್ನೋದು ಕುತೂಹಲ ಮೂಡಿಸಿತ್ತು. ಯಾಕಂದ್ರೆ ಭಾಗ್ಯಾಳ ಫುಡ್ ಬಿಸ್ನೆಸ್ ಯಾವುದೇ ತೊಂದರೆ ಇಲ್ಲದೆ ಸಾಗ್ತಾ ಇದೆ. ಒಂಟಿ ಹೆಣ್ಣಾಗಿ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಭಾಗ್ಯ ಹೊತ್ತಿದ್ದಾಳೆ. ಭಾಗ್ಯಗೆ ಡಿವೋರ್ಸ್ ಕೊಟ್ಟು ತಾಂಡವ್ ಶ್ರೇಷ್ಠಾಳನ್ನ ಮದುವೆಯಾಗಿದ್ದಾನೆ. ಕಥೆಯನ್ನು ಸಂಪೂರ್ಣವಾಗಿ ಪೂಜಾ ಕಡೆ ತಿರುಗಿಸೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಮುಂದೆ ಏನಿರಬಹುದು ಅನ್ನೋದು ಪ್ರಶ್ನೆಯಾಗಿತ್ತು. ಈ ಸಂದರ್ಭದಲ್ಲಿ ನಿರ್ದೇಶಕರು ಕೊಟ್ಟಿದ್ದು ಆದೀಶ್ವರ್ ಕಾಮತ್ ಭಾಗ್ಯ ಲವ್ ಸ್ಟೋರಿ. ಹೌದು, ಕಿಶನ್ ಅಣ್ಣ ಆದೀಶ್ವರ್ ಕಾಮತ್ ಮದುವೆ ಮ್ಯಾಟರ್ನಲ್ಲಿ ಮಿಡಿಲ್ ಕ್ಲಾಸ್ ಹುಡುಗಿಯಿಂದ ನೊಂದಿದ್ದಾನೆ. ನಂಬಿಕೆಗೆ ಮೋಸ ಆದ್ಮೇಲೆ ಆದೀಶ್ವರ್ ಕಾಮತ್ ಮದುವೆಯಾಗದೆ ಒಂಟಿಯಾಗಿಯೇ ಉಳಿದಿದ್ದಾರೆ. ಕಿಶನ್ ಪೂಜಾ ಮದುವೆ ಮಾತುಕತೆ ವೇಳೆ ಭಾಗ್ಯ ಬಗ್ಗೆ ಇಲ್ಲ ಸಲ್ಲದೆಲ್ಲ ಆದೀಶ್ವರ್ ಕಿವಿಗೆ ಕನ್ನಿಕಾ ತುಂಬಿದ್ಲು. ಕನ್ನಿಕಾ ಮಾತನ್ನು ಕಟ್ಟಿಕೊಂಡು ಭಾಗ್ಯ ಬಗ್ಗೆ ಆದಿ ತಪ್ಪು ಕಲ್ಪನೆ ಮಾಡಿಕೊಂಡಿದ್ದ. ಆದ್ರೆ ಭಾಗ್ಯಳ ಸ್ವಾಭಿಮಾನ, ನಿಷ್ಕಲ್ಮಶ ಮನಸ್ಸು ಆದಿಗೆ ಅರ್ಥವಾಗಿ ಈಗ ಆತನಿಗೆ ಭಾಗ್ಯ ಮೇಲೆ ಲವ್ ಆಗಿದೆ. ಭಾಗ್ಯ ತನ್ನ ತಂಗಿಯನ್ನು ನೋಡಲು ರಾಮದಾಸ್ ಮನೆಗೆ ಬರ್ತಾಳೆ. ಆಗ ಪೂಜಾ ಅಡುಗೆ ಮಾಡಲು ಕಷ್ಟ ಪಡ್ತಾ ಇರ್ತಾಳೆ. ಇದನ್ನು ಗಮನಿಸಿದ ಭಾಗ್ಯ ಆಕೆಗೆ ತಿಂಡಿ ಮಾಡಲು ಸಹಾಯ ಮಾಡ್ತಾಳೆ. ಈ ತಿಂಡಿಯ ರುಚಿಗೆ ಕಾಮತ್ ಫ್ಯಾಮಿಲಿ ಮನಸೋತಿದೆ. ಅದರಲ್ಲೂ ಆದೀಶ್ವರ್ ಕಾಮತ್ ಇಂತಹ ರುಚಿಯನ್ನು ನಾನು ಈವರೆಗೆ ತಿಂದಿಲ್ಲ ಅಂತ ಭಾಗ್ಯ ಪೂಜಾರನ್ನು ಹೊಗಳ್ತಾನೆ. ಇದೇ ವೇಳೆ ಕಾಮತ್ ಮನೆಯಲ್ಲಿ ಭಾಗ್ಯಾಳ ಹಣದ ಕಟ್ಟು ಕಳೆದು ಹೋಗಿರುತ್ತೆ. ಭಾಗ್ಯ ಪುನಃ ಮನೆಗೆ ಬಂದು ನೋಡಿದಾಗ ಆ ಹಣದ ಕಟ್ಟು ಭಾಗ್ಯ ಹತ್ರ ಇರೋದಿಲ್ಲ. ಪೂಜಾಳಿಗೆ ಫೋನ್ ಮಾಡಿ ಹಣ ಕಳೆದು ಹೋದ ವಿಚಾರವನ್ನು ಭಾಗ್ಯ ಹೇಳಿದ್ದಾಳೆ. ಒಂದು ಬಾರಿ ಮನೆಯಲ್ಲಿ ಹುಡುಕು ಅಂತ ಹೇಳಿದ್ದಾಳೆ. ಆಗ ಆದೀಶ್ವರ್ ನಾನು ಕೂಡ ಹುಡುಕ್ತೇನೆ ಅಂತ ಪೂಜಾ ಜೊತೆ ಸೇರಿ ಮನೆಯಿಡೀ ಹುಡುಕಿದ್ದಾನೆ. ಕೊನೆಗೂ ಆ ಹಣ ಸಿಕ್ಕಿದೆ. ಮರುದಿನ ಸ್ವತಃ ಆದಿಯೇ ಭಾಗ್ಯ ಮನೆಗೆ ಬಂದು ಆ ಹಣದ ಕಟ್ಟನ್ನು ಕೊಟ್ಟಿದ್ದಾನೆ. ಬಳಿಕ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೀವು ಕೂಡ ಬನ್ನಿ ಅಂತ ಭಾಗ್ಯ ಹೇಳಿದ್ದಾಳೆ. ಅದಕ್ಕೆ ಆದೀಶ್ವರ್, ನಾನು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಆದ್ರೆ ಈ ಸಲ ನೀವು ಕರೀತಾ ಇದ್ದೀರಿ ಅಂತ ಬರ್ತಾ ಇದ್ದೀನಿ ಅಂತ ಭಾಗ್ಯ ಕುಸುಮಾ ಜೊತೆ ದೇವಸ್ಥಾನಕ್ಕೆ ತೆರಳಿದ್ದಾನೆ. ಅಲ್ಲಿ ಅರ್ಚಕರು ಕುಂಕುಮವನ್ನು ಮೊದಲಿಗೆ ತಾಳಿಗೆ ಹಚ್ಚಿಕೊಳ್ಳಿ ಎಂದಿದ್ದಾರೆ. ಆದ್ರೆ ಭಾಗ್ಯ ಕೊರಳಲ್ಲಿ ತಾಳಿ ಇರೋದಿಲ್ಲ. ಗಂಡ ಇರ್ಬೇಕಾದ್ರೇನೆ ತಾಳಿ ಬಿಚ್ಚಿಟ್ಟಿದೀಯಾ, ಅದೇನು ಸಂಸ್ಕಾರನೋ ಏನೋ ಅಂತ ಭಾಗ್ಯಗೆ ಹೇಳಿದ್ದಾರೆ. ಇದರಿಂದ ಕೆರಳಿದ ಆದೀಶ್ವರ್, ಒಂದು ತಾಳಿ ಇಲ್ಲ ಅಂದ ಮಾತ್ರಕ್ಕೆ ಸಂಸ್ಕಾರ ಇಲ್ಲ ಅಂತನಾ? ದೇವರ ಮೇಲೆ ಇಷ್ಟು ಭಯ ಭಕ್ತಿ ಇರೋರು ತಾಳಿ ತೆಗೆದು ಇಟ್ಟಿದ್ದಾರೆ ಅಂದ್ರೆ ಏನೋ ದೊಡ್ಡದಾಗಿ ಆಗಿರ್ಬೇಕು ಅಲ್ವಾ ಅಂತ ಹೇಳಿದ್ದಾನೆ. ಇದು ಭಾಗ್ಯಗೆ ಧೈರ್ಯ ತಂದಿದೆ. ಸದ್ಯ ಆದಿ ಒಂದೊಂದೇ ಹೆಜ್ಜೆ ಭಾಗ್ಯ ಕಡೆ ವಾಲ್ತಿದ್ದಾನೆ. ಆದ್ರೆ ಭಾಗ್ಯ ಇದಕ್ಕೆ ಒಪ್ತಾಳ? ಆದಿ ಸದ್ಯದಲ್ಲೇ ತನ್ನ ಬಯಕೆಯನ್ನು ಭಾಗ್ಯ ಬಳಿ ಹೇಳೋದು ಖಚಿತ. ಈ ಸಂದರ್ಭದಲ್ಲಿ ಭಾಗ್ಯ ರಿಯಾಕ್ಷನ್ ಏನಿರತ್ತೆ ಅನ್ನೋದನ್ನ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.